ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಒಂದು ಕತೆ ಕೇಳಿರ್ತೇವೆ. ನೀವು ಕೂಡ ಬಹಳಷ್ಟು ಮಂದಿ ಆ ಕತೆನ ಕೇಳಿರ್ತೀರಾ. ಒಂದು ಕಾಡಿನಲ್ಲಿ ಒಬ್ಬ ತಾಯಿ ತನ್ನ ಚಿಕ್ಕ ಮಗು ಹಾಗೂ ಒಂದು ಮುಂಗುಸಿಯನ್ನ ಸಾಕೊಂಡು ಇರ್ತಾರೆ. ಹಾಗೆ ಒಂದು ದಿನ ಮನೆಯಲ್ಲಿ ನೀರ್ ಖಾಲಿ ಆಗಿದೆ ಅಂತ ಆಕೆ ನೀರನ್ನ ತರೋದಕ್ಕೆ ಅಂತ ಹೇಳಿ ನದಿ ಬಳಿಗೆ ಹೋಗ್ತಾರೆ. ಹೋಗೋದಕ್ಕೆ ಮೊದಲು ತಾನು ಸಾಕಿದಂತ ಮುಂಗುಸಿನ ಕರೆದು, ಮನೆಯಲ್ಲಿ ಯಾರೂ ಇಲ್ಲ, ಮಗು ಮಲ್ಕೊಂಡಿದೆ, ಆ ಮಗುವಿಗೆ ನೀನೇ ಕಾವಲು ಅಂತ ಹೇಳಿ ಹೋಗ್ತಾಳೆ. ಹಾಗೆ ಆಕೆ ಹೋದ ಮೇಲೆ ಬೇಲಿಲಿದ್ದಂತಹ ಒಂದು ನಾಗರ ಹಾವು ಮನೆ ಒಳಗೆ ಹೋಗ್ಬಿಡತ್ತೆ. ಇದನ್ನ ನೋಡಿದಂತಹ ಮುಂಗುಸಿ ಹಾವು ಮಗುಗೆ ಏನಾದ್ರೂ ಮಾಡ್ಬಿಡುತ್ತೆ ಅಂತ ಹೇಳಿ ಏಕಾಏಕಿ ಹಾವಿನ ಮೇಲೆ ಎರಗಿ ಹಾವು ಮತ್ತೆ ಮುಂಗುಸಿಯ ಮೇ ಮಧ್ಯೆ ಒಂದು ದೊಡ್ಡ ಕಾಳಗ ಏರ್ಪಡುತ್ತೆ. ಹಾಗೆ ಆ ಹಾವಿನ ಹಾವನ್ನ ಮುಂಗುಸಿ ಕೊಂದು ಸಾಯಿಸ್ಬಿಡುತ್ತೆ. ಸ್ನೇಹಿತರೆ, ಈ ಕಥೆಯನ್ನ ನಾನ್ಯಾಕೆ ನಿಮ್ ಮುಂದೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಾಕು ಪ್ರಾಣಿಯಾಗಿರುವಂಥದ್ದು, ಅದು ಸಾಕು ಪ್ರಾಣಿಯೇ ಆಗ್ಲಿ ಅಥವಾ ಕ್ರೂರ ಪ್ರಾಣಿಯೇ ಆಗ್ಲಿ, ನಾವು ಅದನ್ನ ಪ್ರೀತಿಯಿಂದ ಮನೆಯಲ್ಲಿ ಸಾಕಿದಾಗ ಅದು ಮನೆಯೊಡನೆ ಒಡನೆಗೆ ಅಥವಾ ಮನೆಯೊಡತಿಗೆ ಎಷ್ಟು ನಿಷ್ಠಾವಂತವಾಗಿರುತ್ತೆ, ಎಷ್ಟು ನಿಯತ್ತಿನಿಂದ ಇರುತ್ತೆ, ಲಾಯಲ್ ಆಗಿರುತ್ತೆ ಅನ್ನೋದಕ್ಕೆ ಈ ಕಥೆಯೇ ನಮಗೆ ನೈಜ ಸಾಕ್ಷಿ. ಅದೇ ಇದೇ ರೀತಿಯಾದಂತಹ ಮತ್ತೊಂದು ಘಟನೆ, ಅದು ಕಥೆನಲ್ಲಿ ಕೇಳಿದ್ವಿ, ಆದ್ರೆ ನಮ್ಮ ಈ ಸಮಾಜದಲ್ಲಿ ಇದೀಗ ಇದು ನಿಜವಾಗಿ ಕೂಡ ನಡೆದಿದೆ. ಹಾಗಾದ್ರೆ ಈ ಸತ್ಯಕತೆ ನಡೆದಿರೋದು ಎಲ್ಲಿ ಅಂತ ನೋಡಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಒಂದು ಕತೆ ಅಥವಾ ಈ ಒಂದು ಘಟನೆ ನಡೆದಿರುವಂತದ್ದು ನಮ್ಮ ಹಾಸನ ಜಿಲ್ಲೆಯ ಕಟ್ಟಾಯ ಗ್ರಾಮದಲ್ಲಿ. ಅನ್ನ ಕೊಟ್ಟು ಸಾಕಿದಂತಹ ತನ್ನ ಮಾಲೀಕನು ಹಾಗೂ ಮಾಲೀಕನ ಮಕ್ಕಳನ್ನ ಒಂದು ಶ್ವಾನ ಕಾಪಾಡಿದೆ. ಹಾಗೆ ಆ ಶ್ವಾನ ಕಾಪಾಡಿದ್ದು ಒಂದು ದೊಡ್ಡ ಕಾಳಿಂಗ ಸರ್ಪದಿಂದ ಅನ್ನೋದು ಬಹಳ ವಿಶೇಷ ಇಲ್ಲಿ. ಸ್ನೇಹಿತರೆ, ಶಮಂತ್ ಎಂಬುವವರು ಪಿಟ್ಬುಲ್ ಹಾಗೂ ಡಾಬರ್ಮನ್ ನಾಯಿಗಳನ್ನ ಅವರ ತೋಟದಲ್ಲಿ ಸಾಕಿರ್ತಾರೆ. ಹಾಗೆ ತೋಟದಲ್ಲಿ ಕೆಲಸ ಮಾಡ್ತಿದ್ದಂತ ಕಾರ್ಮಿಕರು ಮಾಡ್ತಿದ್ದಂತ ಶಬ್ದಕ್ಕೆ ಅಲ್ಲೇ ಬೇಲಿಲಿದ್ದಂತಹ ದೊಡ್ಡ ಕಾಳಿಂಗ ಸರ್ಪ ಒಂದು ಮನೆ ಕಡೆಗೆ ಬಂದು ಬಿಡುತ್ತೆ. ಆ ವೇಳೆ ಮಕ್ಕಳು ಅಲ್ಲೇ ಆಟ ಆಡ್ತಾ ಇರ್ತಾರೆ. ಹಾವನ್ನ ಕಂಡ ಪಿಟ್ಬುಲ್ ಹಾಗೂ ಡಾಬರ್ಮನ್ ನಾಯಿಗಳು ಅದ್ರ ಮೇಲೆ ದಾಳಿ ಮಾಡುತ್ತೆ. ಹಾವು ಎಲ್ಲಿ ಬಂದು ಮಕ್ಕಳಿಗೆ ಏನಾದ್ರೂ ತೊಂದರೆ ಮಾಡ್ಬಿಡುತ್ತೋ ಅಂತ ಹೇಳಿ ಏಕಾಏಕಿ ಈ ನಾಯಿಗಳೇನ್ ಮಾಡುತ್ತವೆ, ಎರಡೂ ಕೂಡ ಹೋಗಿ ಹಾವಿನ ಮೇಲೆ ಕಾಳಗಕ್ಕೆ ನಿಂತು ಬಿಡುತ್ತೆ. ತೆಂಗಿನ ಗರಿ ಕೆಳಗೆ ಬಿದ್ದಿದ್ದ ಹಾವನ್ನ ಎಳೆದು ಹಾವಿನೊಂದಿಗೆ ಸೆಣಸಾಡೋದಕ್ಕೆ ಶುರು ಮಾಡ್ಬಿಡುತ್ತವೆ ನಾಯಿಗಳು. ಈ ವೇಳೆ ಪಿಟ್ಬುಲ್ ನಾಯಿಯ ಮುಖಕ್ಕೆ ಕಾಳಿಂಗ ಸರ್ಪ ಕಚ್ಚಿಬಿಡುತ್ತೆ. ಹಾವಿನೊಂದಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಸೆಣಸಾಡದಂತ ಪಿಟ್ಬುಲ್ ನಾಯಿ ಸುಮಾರು ಹತ್ತು ಅಡಿ ಸರ್ಪವನ್ನ, ಬರೋಬ್ಬರಿ ಕಾಳಿಂಗ ಸರ್ಪ ಹತ್ತು ಅಡಿ ಇತ್ತಂತೆ, ಅಂತ ಹತ್ತು ಅಡಿ ಇದ್ದಂತ ಸರ್ಪವನ್ನ ಹತ್ತು ಪೀಸ್ ಆಗಿ ಈ ಒಂದು ನಾಯಿ ಕಟ್ ಮಾಡಾಕ್ಬಿಟ್ಟಿದೆ. ಅಂದ್ರೆ ನೀವು ಈ ವಿಡಿಯೋದಲ್ಲೂ ಕೂಡ ನೋಡ್ತಿರ್ತಾರ ಹೇಗೆ ನಾಯಿ ಪಿಟ್ಬುಲ್ ಮಧ್ಯೆ ಹಾಗೂ ಹಾವಿನ ಮಧ್ಯೆ ಕಾಳಗ ಏರ್ಪಟ್ಟಿದೆ ಅಂತ, ಯಾವ ಮಟ್ಟಿಗೆ ಅದು ಹೋರಾಡ್ತಾ ಇದೆ ಅನ್ನೋದನ್ನ ನೋಡಬಹುದು. ಹಾಗೆ ಕೊನೆಗೆ ಆ ಹಾವನ್ನ ಸಾಯಿಸಿ ತಾನೂ ಕೂಡ ಆ ಪಿಟ್ಬುಲ್, ಆ ನಾಯಿಯ ಹೆಸರು ಭೀಮಾ ಅಂತ ಹೇಳಿ ನಾಯಿ ಆ ಮರಣವನ್ನ ಹೊಂದಿದೆ. ಶಮಂತ್ರವರ ಕುಟುಂಬಸ್ಥರು ಇದೀಗ ಕಣ್ಣೀರಿಡ್ತಿದ್ದಾರೆ. ತಾವು ಪ್ರೀತಿಯಿಂದ ಸಾಕಿ ಬೆಳೆಸಿದ ಶ್ವಾನ ಡಾಗ್ ಶೋನಲ್ಲಿ ಬಹಳಷ್ಟು ಬಹುಮಾನಗಳನ್ನ ಪಡೆದುಕೊಂಡಿತ್ತು. ಶ್ವಾನಗಳನ್ನ ಒಂದು ಕಾಂಪಿಟೇಷನ್ ಏರ್ಪಡಿಸುವಂತ ಸ್ಥಳಗಳಿಗೆ ಈ ಒಂದು ಆ ಶ್ವಾನ ಹೋಗ್ತಾ ಇತ್ತಂತೆ. ಏನು ಭೀಮಾ ಅನ್ನೋನು ಹೋಗ್ತಾ ಇದ್ದ. ಹಾವಿನ ನಡುವಿನ ಸೆಣಸಾಟ ಮೊಬೈಲ್ ಕ್ಯಾಮೆರಾಗಳಲ್ಲಿ ಕೂಡ ಸೆರೆ ಮಾಡಲಾಗಿದೆ. ಇದೀಗ ನೀವು ಆ ವಿಡಿಯೋವನ್ನು ಕೂಡ ನೋಡಿದ್ದೀರಾ. ಮನೆಯಲ್ಲಿ ನಾವು ಒಂದು ಪ್ರೀತಿಯಿಂದ ನಾಯಿಯನ್ನು ಬೆಕ್ಕನ್ನು ಸಾಕಿದಾಗ ಅವು ಮನೆ ಮಾಲೀಕನಿಗೆ ಎಷ್ಟು ನಿಯತ್ತಿನಿಂದ ಇರುತ್ತೆ ಅನ್ನೋದಕ್ಕೆ ಈ ಒಂದು ಘಟನೆ ಮತ್ತೊಮ್ಮೆ ಪ್ರೂವ್ ಮಾಡ್ತಾ ಇದೆ, ನಾಯಿ ಎಷ್ಟು ನಿಯತ್ತಿನ ಪ್ರಾಣಿ ಅಂತ ಹೇಳಿ. ತುತ್ತು ಅನ್ನ ಕೊಟ್ಟಂತಹ ಮಾಲೀಕನಿಗೆ ತನ್ನ ಜೀವವನ್ನೇ ಬಿಡುತ್ತೆ ಅಂತಂದ್ರೆ ಮನುಷ್ಯನಿಗೆ ಇದರಲ್ಲಿ ಒಂದು ಪರ್ಸೆಂಟ್ ಕೂಡ ನಿಯತ್ತು ಇರೋದಕ್ಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ನಾವು ಶ್ವಾನಗಳ ಮೇಲೆ ಯಾಕೆ ನಂಬಿಕೆನ ಇಟ್ಟು ಆ ಸಾಕ್ತೇವೆ, ಪ್ರೀತಿ ಮಾಡ್ತೀವಿ, ನಾವು ಮಲಗುವಂತಹ ಜಾಗದಲ್ಲೂ ಕೂಡ ನಾವು ಶ್ವಾನಕ್ಕೆ ಜಾಗವನ್ನ ಕೊಡ್ತೀವಿ ಅಂದ್ರೆ ನಮ್ಮ ಮನೆಯ ಮಗುವಿನಂತೆ ಆಗ್ಬಿಟ್ಟಿರುತ್ತೆ. ಇದೀಗ ಆ ನಾಯಿಯ ಅಥವಾ ಭೀಮನ ದಯೆಯಿಂದಾಗಿ ಅವರ ಮನೆಯ ಮಕ್ಕಳು ಉಳ್ಕೊಂಡ್ರು, ಅವರ ವಂಶ ಅಥವಾ ಅವರ ಕುಟುಂಬ ಉಳ್ಕೊಳ್ತು ಅಂತಾನೆ ಹೇಳ್ಬೋದು. ಸತ್ತಂತಹ ಭೀಮಾ ಪಿಟ್ಬುಲ್ ಶ್ವಾನಕ್ಕೆ ನಾವು ಕೂಡ ಶಾಂತಿಯನ್ನ ಬೇಡ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.